Thank you. Thank you very much. Please sit down. My dear friends, ನಿಮ್ಮೆಲ್ಲರ ಅಭಿಮಾನ ಮತ್ತು ಪ್ರೋತ್ಸಾಹದಿಂದ ಜಯ ಅನ್ನೋದು ನನ್ನ ಸ್ವಂತ ಸೊತ್ತಾಗಿದೆ. ವಿಕ್ಟರಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಮೊದಲನೇ ಸ್ಥಾನದಲ್ಲಿರೋದು ನಿಮ್ಗೆಲ್ಲ ಗೊತ್ತೇ ಇದೆ.
ನಮ್ಮನ್ ಬೀಟ್ ಮಾಡೋಕೆ ಇದುವರೆಗೂ ಯಾವ ಇಂಡಸ್ಟ್ರಿ ಕೈಯಿಂದಲೂ ಸಾಧ್ಯವಾಗಿಲ್ಲ ಬಾಸ್.
ಲಕ್ಷಾಂತರ ಜನಗಳಿಗೆ ಉದ್ಯೋಗ ಕಟ್ಸ್ ಹಾಕ್ತಿರೋ ಕಲ್ಪವೃಕ್ಷ
ವಿಕ್ಟರಿ ಇಂಡಸ್ಟ್ರೀಸ್ ಅಂತ ಈಗಾಗಲೇ ತುಂಬಾ ಹೆಸರುವಾಸಿಯಾಗಿದೆ ಬಾಸ್.
ವಿಧಾನಸೌಧದ ಒಂದೊಂದು ಕಲ್ಗೂ ಗೊತ್ತು ವಿಕ್ಟರಿ ಇಂಡಸ್ಟ್ರೀಸ್ ಮಹತ್ವ ಏನು ಅಂತ.
You are right. Look gentleman, ನಮ್ಮ ಇಂಡಸ್ಟ್ರಿ ಹೆಸರು ಕೀರ್ತಿ ದೇಶ ಪೂರ ಹರಡಬೇಕು. It should become one and the only one in this country. IAS ಆಫೀಸರ್ನಿಂದ ಹಿಡಿದು ಕಾವಲ್ ಕಾಯೋ ವಾಚ್ಮನ್ ವರೆಗೂ ಈ ನನ್ನ ವಜ್ರಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿದ್ದೀನಿ. ವಿಕ್ಟರಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಅಂದ್ರೆ ಎಲ್ಲರೂ ಗೌರವ ಕೊಡ್ತಾರೆ ಹೊರತು ಎದುರು ಹೇಳೋನು ಯಾರೂ ಇಲ್ಲ. ಸೊ ಡಿಯರ್ ಫ್ರೆಂಡ್ಸ್, ಈಗ ನಾನು ಕೆಲವು ಯೋಜನೆಗಳನ್ನು ಹಾಕೊಂಡಿದ್ದೀನಿ. ಅದರಂತೆ ನೀವು ಶ್ರದ್ಧೆಯಿಂದ ನಡೆದರೆ ನನಗಷ್ಟೇ ಸಾಕು.
ನಮ್ಮೇಲೆ ನಂಬಿಕೆ ಇಡಿ ಬಾಸ್, ನೀವು ಹೇಳ್ದಾಗೆ ನಡ್ಕೋತೀವಿ.
ಗುಡ್. ನೀವೆಲ್ಲ ಯಾವ ರೀತಿ ನಡ್ಕೋಬೇಕು ಅಂತ ಆಯಾ ಟೈಮಿಗೆ ಸರಿಯಾಗಿ ಸರ್ಕ್ಯುಲರ್ ಕಳಿಸ್ತೀನಿ. ಲುಕ್ here gentleman, ನೀವೆಲ್ಲ ಎಷ್ಟು ಇಂಟ್ರೆಸ್ಟ್ ಇಂದ ಕೆಲಸ ಮಾಡ್ತೀರೋ ಅಷ್ಟೇ ಲಾಭ ನಿಮ್ಗೆ ಇದ್ದೇ ಇರುತ್ತೆ ಅನ್ನೋ ಮರಿಬೇಡಿ. Wish you all the best. V for
Proprietor of Victory, hip hip hooray.
ಏನ್ ರಕ ಸಮಾಚಾರ?
ಬಾಸ್, ನಾಳೆ ಬೆಳಿಗ್ಗೆ ಗಿರಿಧರ್ ಶರ್ಮಾ ಅವರ ಇಂಡಸ್ಟ್ರಿಯಲ್ ಸಿಲ್ವರ್ ಜುಬ್ಲಿ ಫಂಕ್ಷನ್ಗೆ ಅಂತ ಬ್ಯಾಂಕ್ನಿಂದ 25 ಲಕ್ಷ ರೂಪಾಯಿ ಡ್ರಾ ಮಾಡ್ತಿದ್ದಾನೆ. ಅದನ್ನ ಹೇಗಾದ್ರೂ ಮಾಡಿ ಲಪ್ಟಾಯಿಸ್ಬೇಕು ಅಂತ ಕೀರ್ತಿರಾಜ್ ಸಂಚು ಮಾಡಿದಾನೆ.
ಕೀರ್ತಿರಾಜ್ ಅವನು ನನ್ನ ಆ ಜನ್ಮ ವೈರಿ. ಅವನನ್ನು ಮುಗಿಸೋದಕ್ಕೆ ಇದೇ ಸರಿಯಾದ ಸಮಯ. ನಾಕ ಒಂದೇ ಏಟಿಗೆ ಎರಡು ಹಕ್ಕಿನ ಹೊಡಿಬೇಕು. ಅಂಡರ್ಸ್ಟ್ಯಾಂಡ್?
ಅಂದ್ರೆ ಆ ಗಿರಿಧರ್ ಶರ್ಮಾ ಬ್ಯಾಂಕ್ನಿಂದ ತರೋ 25 ಲಕ್ಷ ರೂಪಾಯಿ ಹಣ ಭದ್ರವಾಗಿ ನಿಮ್ಮ ತಿಜೋರಿ ಸೇರ್ಬೇಕು. ಅವನ ಹೆಣ ಈ ಭೂತಾಯಿ ಮಡಲಲ್ಲಿ ಸೇರ್ಬೇಕು. ಈ ಕೆಲಸಕ್ಕೆ ನಾನು ಕೀರ್ತಿರಾಜ್ ಕಾರ್ನೇ ಉಪಯೋಗಿಸ್ಕೊಂಡು ಅವನ್ನ ಕಂಬಿ ಎಣಸೋ ಹಾಗೆ ಮಾಡ್ಬೇಕು ಅಷ್ಟೇ ತಾನೆ?
ಕೆಲಸ ಮುಗಿದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದನ್ನ ಮರಿಬೇಡ. Wish you all the best.
Hello, police station.
<laughs> ಶಬಾಷ್, ವೆರಿ ಗುಡ್ ರಾಕ, ವೆರಿ ಗುಡ್. ಅನ್ಕೊಂಡ್ ಕೆಲಸ ಅನ್ಕೊಂಡ್ ಹಾಗೆ ಮಾಡು ನೀನು ಅಪ್ರತಿಮ ವೀರನ ಸರಿ. ತಗೋ ನನ್ನ ಕಾಣಿಕೆ.
ಬಾಸ್, ನಾನು ಮಾಡಿರೋ ಈ ಕೆಲಸಕ್ಕೆ ನೀವು ಕೊಡ್ತಾ ಇರೋದು ಬಹಳ ಕಡಿಮೆ.
ಹಣ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ ರಾಕ. ನೀನೇನೋ ಸುಲಭವಾಗಿ ಕೊಲೆ ಮಾಡಿ ಹಣ ದೋಚ್ಕೊಂಡ್ ಬಂದ್ಬಿಟ್ಟೆ. ಆದ್ರೆ ಇದ್ರ ಕ್ಲೂ ಸಿಕ್ಕಿ ನಾಳೆ ನಾ ಸಿಕ್ಕಾಕೊಂಡ್ರೆ ನನ್ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಇದರ ಎರಡರಷ್ಟು ಹಣ ಖರ್ಚು ಮಾಡ್ಬೇಕಾ ಬರುತ್ತೆ. ನನಗೇನೋ ಪೊಲೀಸ್ ಇಲಾಖೆಯಲ್ಲಿ ಇನ್ಫ್ಲೂಯೆನ್ಸ್ ಇರೋ ಅಧಿಕಾರಿಗಳಿದ್ದಾರೆ, ಪರವಾಗಿಲ್ಲ. ಆದ್ರೆ ನೀನು ಸಾಯೋವರೆಗೂ ಜೈಲಲ್ಲೇ ಕೊಳಿಬೇಕಾಗಿ ಬರುತ್ತೆ. ಒಟ್ಟಷ್ಟಕ್ಕೆ ತೃಪ್ತಿ ಪಟ್ಕೊಂಡು ಸುಮ್ಮನೆ ಕಲ್ತ್ಕೋ.
ಆ ಅಪರಾಧಿನ ನಾನ್ ನೋಡ್ಕೋತೀನಿ. ಗಿರಿಧರ್ ಶರ್ಮನ ಕೊಲೆ ಮಾಡಿರೋ ಆ ಕೊಲೆ ಪಾತಕ ನಮ್ಮಿಂದ ತಪ್ಸ್ಕೊಂಡು ಹೋಗಕ್ ಸಾಧ್ಯನೇ ಇಲ್ಲ. ಅವನ್ ಪತ್ತೆ ಮಾಡೇ ಮಾಡ್ತೀನಿ ಅಂತ ಆ ವಿಭಾಗದ DSP ಆಗಿರೋ ನಾನು ನಿಮ್ಗೆ ಆಶ್ವಾಸನೆ ನೀಡ್ತಿದ್ದೀನಿ.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ DSP ಸಾಹೇಬ್ರೆ. ಬರ್ತಾ ಬರ್ತಾ ನಿಮ್ ಡಿಪಾರ್ಟ್ಮೆಂಟ್ ಮೇಲೆ ನನಗೆ ಭರವಸೆನೇ ಇಲ್ದಾಗ ಆಗ್ತಾ ಇದೆ.
What you mean?
ತಪ್ಪು ತಿಳ್ಕೊಬೇಡಿ. ಈ ಮೊದಲೇ 3-4 ಕೊಲೆ ಆದಾಗ್ಲೂ ನೀವಿದೇ ಭರವಸೆನೇ ಕೊಟ್ಟಿದ್ರಿ.
ಇಲ್ಲ ಅಂತ ಹೇಳ್ತಿಲ್ವಲ್ಲ ಮಿಸ್ಟರ್ ದೀನ್ ದಯಾಳು, ಆ ಎಲ್ಲ ಕೇಸ್ಗಳ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. Definitely we will catch the culprits. ಅಪರಾಧಿಗಳನ್ನ ಪತ್ತೆ ಮಾಡೋದ್ರಲ್ಲಿ ಬರೀ ನಮ್ಮ ಡಿಪಾರ್ಟ್ಮೆಂಟಿನ ಪ್ರಯತ್ನ ಮಾತ್ರ ಸಾಲದು, ಅದಕ್ಕೆ ಸಾರ್ವಜನಿಕರ ಸಹಕಾರ, ಸಹಾಯ ಅತ್ಯಗತ್ಯ. ಮಿಸ್ಟರ್ ಸುಭಾಷ್, ಈ ಕೇಸಿನ ಬಗ್ಗೆ ನೀವೇನ್ ತೀರ್ಮಾನ ಮಾಡಿದಿರಿ?
ಸರ್, ಯಾವುದೇ ತೀರ್ಮಾನ ಹೇಳೋಕ್ ಮುಂಚೆ ಯೋಚನೆ ಮಾಡೋದು ಒಳ್ಳೇದು. ಯಾಕಂದ್ರೆ ಅಷ್ಟು ಡೇರ್ ಅಂಡ್ ಡೆವಿಲ್ ಆಗಿ ಹಾಡಾಗ್ಲಲ್ಲೇ ಒಬ್ಬ ವ್ಯಕ್ತಿನ ಕೊಲೆ ಮಾಡಿದಾನೆಂದ್ರೆ ಆ ಅಪರಾಧ ಹಿಂದೆ ಒಂದು ದೊಡ್ಡ ಪ್ರಭಾವಶಾಲಿ ಗುಂಪೇ ಇರಬೇಕು ಅಂತ ನನಗನ್ನಿಸ್ತಾ ಇದೆ.
<laughs> ಸರ್, ಅವನೆಂಥ ವ್ಯಕ್ತಿನೇ ಆಗಿರ್ಲಿ, ಅವನ್ ಬಿಡ್ಕೂಡ್ದು. ಅವನ್ ಕೈಗೆ ಕೋಳ ಹಾಕಿಸ್ಲೇಬೇಕು. <laughs> ಯಾಕಂದ್ರೆ ಇದು ನಿಮ್ಮ ಮರ್ಯಾದೆ ಪ್ರಶ್ನೆ.
ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಏನ್ ಸರ್ ಅದು?
ವರ್ಕ್ is worship ಅಂತ ತಿಳ್ಕೊಂಡಿರೋ ಒಬ್ಬ ವ್ಯಕ್ತಿನ ಈ ಕೇಸ್ ಅಟೆಂಡ್ ಮಾಡೋದಕ್ಕೆ ಆರಿಸಿದ್ದೀನಿ. ನಮ್ಮ ದೇಶಕ್ಕೆ ಕೋಹಿನೂರ್ ವಜ್ರ ಹೇಗೋ ಹಾಗೆ ಆತ ನಮ್ಮ ಡಿಪಾರ್ಟ್ಮೆಂಟ್ಗೆ ಒಂದು ಅಮೂಲ್ಯವಾದ ರತ್ನ.
ಯಾರಾತ? ಎಲ್ಲಿದ್ದಾನೆ?
ಸ್ಪೆಷಲ್ ಟ್ರೈನಿಂಗ್ ಮುಗಿಸ್ಕೊಂಡು ನಾಳೆ ಇಲ್ಲಿ ಬರ್ತಿದ್ದಾನೆ.
ಹಲೋ, ತಾವು ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ಈ ಬಾರ್ಡ್ರಿಗೆ ನಾವೇ ಗಾರ್ಡು, ತಾವ್ಯಾರು ಅಂತ ತಿಳ್ಕೊಬೋದಾ?
ಓಹೋ, ಈ ಕಾಕಿ ಬಟ್ಟೆ ನೋಡಿದ್ಮೇಲೂ ನನ್ನ ಅಟ್ಯಾಕ್ ಮಾಡಿದ್ರಲ್ಲ, ಗ್ರೇಟ್. ಬಂದೆ. ಈ ಜುಜುಬಿ ಗ್ಯಾಂಗ್ ಎಲ್ಲ ನೀನೇನಾ ದಾದಾ?
ಇವ್ರನ್ನೆಲ್ಲ ಚಚ್ಚ ಹಾಕಿದ ಮಾತ್ರಕ್ಕೆ ನೀನ್ ದೊಡ್ಡ ವೀರ ಅಂತ ಅನ್ಕೊಂಡ್ಯಾ? ತಾಕತ್ತಿದ್ರೆ ನನ್ನ ಹತ್ರ ಕೈ ಮಿಲಾಯಿಸು ನೋಡೋಣ. ನಿನ್ನ ಏಟ್ ನಾ ನೋಡಿದೀನಿ, ಅದ್ ನನಗ್ ಬಿದ್ರೆ ನಾನೆಲ್ಲೋ ಹೋಗ್ ಬಿದ್ದಿರ್ತೀನಿ. ಮನೆಯವ್ರು ಹುಡುಕ್ಬಾರ್ದಲ್ಲ, ಅದಕ್ಕೆ ಅಡ್ರೆಸ್ ಕೊಟ್ಟಿರ್ತೀನಿ, ಅಲ್ಲಿಗೆ ನನ್ನ ಪೋಸ್ಟ್ ಮಾಡ್ಬಿಡು.
ಸರ್, ನೀವು?
ಎಸ್ ಮಿಸ್ಟರ್ ವಿಜಯ್, ಅವರೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವರೇ.
Oh, I am sorry sir, I am sorry.
ನೀವು Duty report ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದೊಂದು small test. You are a right person.
Right or wrong ಅಂತ ವಿಮರ್ಶೆ ಮಾಡ್ತಾ ಕಾಲಹರಣ ಮಾಡೋದಕ್ಕಿಂತ ಕಾರ್ಯಪ್ರವೃತ್ತರಾಗೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಮಿಸ್ಟರ್ ಸುಭಾಷ್. ಮಿಸ್ಟರ್ ವಿಜಯ್, ಯೂನಿಫಾರ್ಮ್ ಹಾಕೊಂಡ್ರೆ ಮಾತ್ರ ಕೆಲಸ ಮಾಡಬೇಕು, ಇಲ್ಲದೆ ಹೋದ್ರೆ ಮಾಡಬಾರದು ಅನ್ನೋದು ಮುಖ್ಯ ಅಲ್ಲ. ಕಬ್ಬಿಣದ ತೆರೆ ಹಿಂದೆ ಅಡಗಿರ್ತಕ್ಕಂಥ ಅಪರಾಧಿಗಳನ್ನ ಪತ್ತೆ ಮಾಡಿ ಶಿಕ್ಷಿಸಬೇಕು ಅನ್ನೋದೇ ನಮ್ಮ ಮುಖ್ಯ ಗುರಿಯಾಗಿರಬೇಕು. ಸೊ ನೀವು ಯೂನಿಫಾರ್ಮ್ ಹಾಕೊಳ್ಳೇಬೇಕು ಅಂತ ನಾನು ಇನ್ಸಿಸ್ಟ್ ಮಾಡೋದೇ ಇಲ್ಲ. You can proceed boldly.
Thank you sir.
By the by mister Vijay, ಇವರು ಮಿಸ್ಟರ್ ದೀನ್ ದಯಾಳು ಅಂತ ವೆರಿ ಬಿಗ್ ಇಂಡಸ್ಟ್ರಿಯಲಿಸ್ಟ್, ಮೇಲಾಗಿ ಗಣ್ಯ ವ್ಯಕ್ತಿ, ಸಮಾಜ ಸುಧಾರಕರು, ನಮ್ಮ ಪೊಲೀಸ್ ಕಲ್ಯಾಣ ಸಮಿತಿಗೆ ಲಕ್ಷಾಂತರ ರೂಪಾಯಿ ದಾನ ಕೊಟ್ಟಿರೋ ಧರ್ಮಾತ್ಮರು.
Pleased to meet you mister Vijay.
So do I sir.
<laughs> Mister Vijay, ನಿಮಗೆ ಯಾವುದೇ ರೀತಿಯ ಸಹಾಯ ಬೇಕಾದರೂ ನಿಸ್ಸಂಕೋಚವಾಗಿ ಕೇಳಿ, ನಾನು ಧಾರಾಳ ಮಾಡ್ಕೊಡ್ತೀನಿ.
<laughs> ಹಣದ ಸಹಾಯ ಕೇಳೋಣ ಅಂದ್ರೆ ಸರ್ಕಾರ ನನಗೆ ಸಂಬಳ ಕೊಡುತ್ತೆ. ಟ್ರಾನ್ಸ್ಫರ್ ಅದು ಇದು ಕೇಳೋಣ ಅಂತಂದ್ರೆ ಶೆಟ್ಟಿ ಬೀಡ್ ಬಿಟ್ಟಲ್ಲೇ ಪಟ್ನ ಅನ್ನೋ ಗುರಿ ನಂದು. ಸದ್ಯಕ್ಕೆ ನನಗೆ ನಿಮ್ಮಿಂದ ಆಗ್ಬೇಕಾಗಿರೋ ಸಹಾಯ, ಈಗ ನೀವು ಅರೆಸ್ಟ್ ಆಗ್ಬೇಕು.
ಅಂದ್ರೆ ನೀವು ನನ್ನ ಸ್ನೇಹದಲ್ಲಿ ಅರೆಸ್ಟ್ ಆಗ್ಬೇಕು ಅಂತ ಹೇಳಿದೆ.
ಸರಿಯಾದ ಆಟಂ ಬಾಂಬ್ ಹಾಕಿದ್ರಿ ಬಿಡಿ ಮಿಸ್ಟರ್ ವಿಜಯ್.
ನಮಸ್ಕಾರ ಸರ್, ನನ್ನ ಹೆಸರು ಬೊಮ್ಮಣ್ಣ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ತಿ ತಿಮ್ಮಣ್ಣ ಅಂತ ಸರ್.
ನಾನೇ ನಿಮ್ಮ ಹೆಸರು ಕೇಳಿದ್ನ?
ಇಲ್ಲ ಸರ್.
ಮತ್ತೆ
ಅದೇ ತಾವು ರೈಲ್ವೆ ಗಾರ್ಡನ್ ಕರ್ಕೊಂಡು ಬರೋದಕ್ಕೆ ಫೋನ್ ಮಾಡಿದ್ರಿ.
ಕರ್ಕೊಂಬಂದ್ರ?
ಕರ್ಕೊಂಡ್ ಬಂದಾಯ್ತು. ಹೆಂಗು ನಮ್ ಸ್ಟೇಷನ್ ಹೊಸದಾಗಿ ಬಂದಿದ್ದೀರಲ್ಲ, ನಮ್ ಪರಿಚಯ ನಾವೇ ಮಾಡ್ಕೊಂಡ್ವಿ.
ನಾವೇ ಮಾಡ್ಕೊಂಡ್ ಬಿಟ್ಟಿವಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ರೈಲ್ವೆ ಗಾರ್ಡ್ ಮುನಿಯಪ್ಪ ಅಂತ.
ಏ ಸಾಹೇಬ್ರು ನಿನ್ನ ಹೆಸರ ಕೇಳಿದ್ರು?
ನನ್ನ ಹೆಸರೇ ರೈಲ್ವೆ ಗಾರ್ಡ್ ಮುನಿಯಪ್ಪ ಅಂತ ಸರ್.
ಅಲ್ವೋ, ನಿನ್ನ ಹೆಸರಲ್ಲಿ ರೈಲ್ ಸೇರ್ಕೋತಲ್ಲ, ಅದೇನ್ ವಿಷಯ ಅಂತ ಮೊದ್ಲಾದ್ರು ವಾಂತಿ ಮಾಡೋ.
ಸರ್, ಎಷ್ಟೋ ಕಾರು ವ್ಯಾನು ಎಲ್ಲ ನಮ್ ಗೇಟಿಂದ ಹೋಗುತ್ತೆ ಬರುತ್ತೆ. ಆದ್ರೆ ಹೋದ್ ಸೋಮವಾರ ಸರ್ ಒಂದ್ ಫಾರಿನ್ ಕಾರು ಬುರ್ರ್ ಅಂತ ಹೋಯ್ತು ಸರ್. ಅದರಿಂದೇನೆ ಒಂದು ಅಂಬಾಸಿಡರ್ ಕಾರು ಸರ್ ಅಂತ ಹೋಯ್ತು ಸರ್. ಬಿಡಿ ಸೇತಾ ನಿಂತಿದ್ ನಾನು ತಕ್ಷಣ ನಂಬರ್ ನೋಟ್ ಮಾಡ್ಕೊಂಡೆ ಸರ್. ಆ ಜಾಗದಾಗೆ ಆಕ್ಸಿಡೆಂಟ್ ಆದ್ಮೇಲೆನೆ ಈ ಎರಡು ಕಾರ್ಗೂ ಏನೋ ಸಂಬಂಧ ಐತೆ ಅಂತ ನನಗೆ ಅನುಮಾನ ಬಂತು ಸರ್.
ಕಾರ್ ನಂಬರ್ ಏನು?
ಕಾರ್ ನಂಬರು CAC 1395.
ಚೆನ್ನಾಗಿ ಉಜ್ಜು.
ನಮಸ್ಕಾರ ಸರ್.
ರಿಪೇರಿನಾ ರೀಪೇಂಟಿಂಗ್?
ಎರಡನ್ನೂ ಮಾಡ್ತಾ ಇದೀವಿ ಸರ್.
ಈ ಕಾರ್ ಓನರ್ ಯಾರು?
ಅದು
ಅದು ಮೊನ್ನೆ ತಾನೇ ಗೋವಾದಿಂದ ತಂದು ಆಲ್ಟ್ರೇಷನ್ ಮಾಡ್ತಾ ಇದ್ದೀವಿ ಸರ್.
ಲಾಕಪ್ ನೋಡಿದೀರಾ? ಈಗ ನೀವು ನಿಜ ಹೇಳದೆ ಹೋದ್ರೆ ಈ ಅಂಬಾಸಿಡರ್ ಗಾಡಿ ತರನೇ ನಿಮ್ ಬಾಡಿ ಆಗತ್ತೆ. ಹೇಳ್ರೋ.
ಅಯ್ಯೋ, ನಿಜ ಹೇಳ್ಬಿಡ್ತೀವಿ ಸರ್, ಹಂಗೆಲ್ಲ ಮಾಡ್ಬಿಡಿ. ಈ ಕಾರು ಕೀರ್ತಿ ರಾಜನವ್ರದ್ದು ಸರ್.
ಕೀರ್ತಿರಾಜ್ ನೀವೇ ತಾನೆ?
ಹೌದು. ನನ್ನಿಂದ ಏನಾಗಬೇಕಾಗಿತ್ತು?
CAC 1395 car ನಿಮ್ದೇ ತಾನೆ?
ಕಾರ್ ಕಳೆದು ಹೋಗಿದೆ ಅಂತ ಒಂದು ವಾರದ ಹಿಂದೆನೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಓಕೆ, ಗಿರಿಧರ್ ಶರ್ಮಾ ಅನ್ನೋ ಒಬ್ಬ ಬಿಸ್ನೆಸ್ ಮ್ಯಾನ್ ನಿಮಗೆ ಗೊತ್ತು ತಾನೆ?
ಬಿಸ್ನೆಸ್ ಅಲ್ಲಿ ನಾವಿಬ್ರು ಆಗಾಗ್ಗೆ ಮೀಟ್ ಆಗ್ತಾ ಇರ್ತೀವಿ.
ಈಗ ನಾನು ಅವ್ರನ್ನ ಸ್ವಲ್ಪ ನೋಡ್ಬೇಕಾಗಿತ್ತಲ್ಲ.
ನಾನು ಅವ್ರನ್ನ ಒಂದು ವಾರದ ಹಿಂದೆ ನೋಡಿದ್ದೆ, ಅದಾದ್ಮೇಲೆ ಯಾಕೋ ಅವ್ರು ನೋಡಕ್ ಸಾಧ್ಯ ಆಗ್ಲಿಲ್ಲ.
ಸುಳ್ಳು, ನೀನ್ ಅವ್ರನ್ನ ಕೊಲೆ ಮಾಡಿದ್ಯಾ?
ನೀವೇನು ಹೇಳ್ತಾ ಇದ್ದೀರಾ?
ಎಸ್, ನೀನೇ ಈ ಕೊಲೆ ಮಾಡಿದ್ದು. ಮಿಸ್ಟರ್ ಗಿರಿಧರ್ ಶರ್ಮಾ 8ನೇ ತಾರೀಕು 10 ಲಕ್ಷ ರೂಪಾಯಿನ ಬ್ಯಾಂಕ್ ಇಂದ ಡ್ರಾ ಮಾಡ್ಕೊಂಡು ಹೊರಟಿದ್ದಾಗ ನೀನ್ ಅವ್ರನ್ನ ಫಾಲೋ ಮಾಡಿ ರೈಲ್ವೆ ಗೇಟ್ ದಾಟಿದ ಮೇಲೆ ಅವ್ರನ್ನ ಶೂಟ್ ಮಾಡಿ ಕೊಂದು ಹಣ ದರೋಡೆ ಮಾಡಿದ್ದಲ್ದೆ ನಿನ್ನ ಕಾರ್ನ ಆಕ್ಸಿಡೆಂಟ್ ಮಾಡ್ದಾಗ ಮಾಡಿ ಬಿಸಾಡ್ದೆ. ಲುಕ್ ಮೇನ್, ಇವನು ವಿಜಯ್. ನನ್ನ ಹತ್ರ ಸುಳ್ಳು ನಾಟಕ ಯಾವುದು ನಡೆಯಲ್ಲ. Got it?
Sir, ನಿಜ ಹೇಳ್ಬಿಡಿ ಸರ್, ನೀವು ನನ್ನ ಮಾತು ಸ್ವಲ್ಪ ನಂಬಿ ಸರ್. ಆ 10 ಲಕ್ಷ ರೂಪಾಯಿನ ಲಪ್ಟಾಯಿಸಕ್ ನಾನು ಗಿರಿಧರ್ ಶರ್ಮಾ ಅವ್ರ ಕಾರ್ನ ಫಾಲೋ ಮಾಡ್ಕೊಂಡೋಗಿದ್ದೇನೋ ನಿಜ. ಆದ್ರೆ ಅವತ್ತು ಛೆ, ಹಾಳಾದ ಕಾರು ಇಂಥ ಟೈಮಲ್ಲೇ ಕೈ ಕೊಡ್ತಿದೆ. ಓ, ಪ್ರಜ್ಞೆ ತಪ್ಪಿ ಬಿದ್ದಿದ್ದ ನನ್ನನ್ನ ಯಾರೋ ಪುಣ್ಯಾತ್ಮರು ಆಸ್ಪತ್ರೆ ಸೇರಿಸಿದ್ರು. ಆದ್ರೆ ನನ್ನ ಹೆಸರಲ್ಲಿ ದರೋಡೆ ಮಾಡಿದ್ದು ಅಲ್ಲದೆ ನನ್ನ ಕಾರನ್ನ ಆಕ್ಸಿಡೆಂಟ್ ಮಾಡಿದ ಆ ವ್ಯಕ್ತಿ ಯಾರು ಅಂತಾನೆ ಗೊತ್ತಿಲ್ಲ ಸರ್.
<laughs> ಈ ನಿಮ್ ಕತೆನ ಕೇಳಕ್ಕೆ, ವಿಮರ್ಶೆ ಮಾಡೋಕೆ ಕೋರ್ಟ್ ಇದೆ. ನನ್ನ ಇನ್ವೆಸ್ಟಿಗೇಷನ್ ಪ್ರಕಾರ ಇದ್ರಲ್ಲಿ ನಿಮ್ ಕೈವಾಡ ಇರೋ ಆಗಿದೆ. ಅದಕ್ಕೆ ನಾನ್ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. Get up.
<laughs> ಶಭಾಷ್ ವಿಜಯ್, ನೀನ್ ಮಹಾ ಪ್ರಚಂಡ ಅಂತ ನಿರೂಪಿಸ್ಬಿಟ್ಟೆ.
ಅಂದ್ರೆ ಇನ್ನ ಕೀರ್ತಿರಾಜ್ ಕತೆ ಗೊಟ್ಟಕ್ಕಂದಾಗೆ ಅಲ್ವಾ ಬಾಸ್?
ಬರೀ ಗೋಟಕ್ಕಲ್ಲ, ಸ್ಟ್ರೈಟ್ ಗೋಕರ್ಣನೇ. ಇನ್ನು ಕೋರ್ಟ್ನಲ್ಲಿ ಗಿರಿಧರ್ ಶರ್ಮಾ ಕೊಲೆನ ಕೀರ್ತಿರಾಜೇ ಮಾಡಿದಾನೆ ಅಂತ ತೀರ್ಮಾನ ಆಗತ್ತೆ. ಅವನಿಗೆ ಗಲ್ಲು ಶಿಕ್ಷೆನೂ ಸಿಗತ್ತೆ. ರಾಕಾ,
Boss,
I appreciate your dareness. ನನ್ನ ಶತ್ರು ಒಬ್ಬ ನನ್ನಿಂದ ದೂರ ಆಗೋ ಹಾಗೆ ಮಾಡಿ ನಿನ್ನ ಸಾಹಸಕ್ಕೆ ಇದು ನನ್ನ ಸಣ್ಣ ಕಾಣಿಕೆ. Keep this as a secret. ಹಾ. <laughs>
ಬಾಸ್.